ಪ್ರಿಯಾಂಕಾ ಗಾಂಧಿ ಜೊತೆಗೆ ಒಂದು ಮೀಟಿಂಗ್ ಮುಗಿಸಿದ್ದಾರೆ. ಅದು ಪ್ರಿಯಾಂಕಾ ಜೊತೆಗೆ ಹೇಳಿರುವ ಫೈನಲ್ ಮೀಟಿಂಗ್. ಹಾಗಾದ್ರೆ ಆ ಮೀಟಿಂಗ್ ಅಲ್ಲಿ ಆಗಿದ್ದೇನು? ಆ ಮೀಟಿಂಗಿನ ಆಧಾರದಲ್ಲಿ ಮುಂದೆ ಆಗೋದೇನು? ಲೇಡೀಸ್ ಅಂಡ್ ಜೆಂಟ್ಲ್ಮನ್, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಪಟ್ಟವನ್ನ ಪಡೆದೇ ತೀರಬೇಕು ಅನ್ನುವ ಜಿದ್ದಿಗೆ ಬಿದ್ದಿರುವ DK Shivakumar ದೆಹಲಿಯಲ್ಲಿ ಅಂತಿಮ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಫೈನಲ್ ಆಗಿ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ. ಗಾಂಧಿ ಕುಟುಂಬ, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರ ಅಪಾಯಿಂಟ್ಮೆಂಟ್ಗೆ ಕಾಯ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿ ಜೊತೆಗೆ ಒಂದು ಮೀಟಿಂಗ್ ಮುಗಿಸಿದ್ದಾರೆ. ಅದು ಪ್ರಿಯಾಂಕಾ ಜೊತೆಗೆ ಹೇಳಿರುವ ಫೈನಲ್ ಮೀಟಿಂಗ್. ಹಾಗಾದ್ರೆ ಆ ಮೀಟಿಂಗ್ ಅಲ್ಲಿ ಆಗಿದ್ದೇನು? ಆ ಮೀಟಿಂಗಿನ ಆಧಾರದಲ್ಲಿ ಮುಂದೆ ಆಗೋದೇನು? ಹೌದು, ಇದು ಇವತ್ತಿನ ಫೋಕಸ್ ಪವರ್, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಇದು ನನ್ನ ಹಕ್ಕೊತ್ತಾಯ. ನಾನು ಮುಖ್ಯಮಂತ್ರಿ ಆಗ್ತೀನಿ, ಯಾಕಂದ್ರೆ ನನ್ನ ಕಾಂಟ್ರಿಬ್ಯೂಷನ್ ಕಾಂಗ್ರೆಸ್ಗಿದೆ. 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ನಾನೇ ಕಾರಣ. ಬೇರೆಯವರು ಕಾರಣ ಇರ್ಬೋದು, ಜೊತೆಗೆ ನಾನೇ ಪ್ರಮುಖವಾದಂಥ ಕಾರಣ. KPCC ಅಧ್ಯಕ್ಷನಾಗಿ 135 ಸ್ಥಾನಗಳನ್ನ ಗೆಲ್ಲಿಸಿಕೊಂಡು ಬಂದಿರುವ ನನಗೆ ಮುಖ್ಯಮಂತ್ರಿ ಪಟ್ಟ ಆವಾಗಲೇ ಸಿಗ್ಬೇಕಿತ್ತು. ಆದರೆ ಹಿರಿಯರ ಮಾತಿಗೆ ಜೋತು ಬಿದ್ದು, ಹಿರಿಯರ ಮಾತಿಗೆ ಗೌರವ ಕೊಟ್ಟು ನಾನು ವೇಟ್ ಮಾಡಿದ್ದೀನಿ, ನಂದೇನು ತಪ್ಪಿಲ್ಲ, ಹಾಗಾಗಿ ಈಗ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಿ. ಇದು DK Shivakumar ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರಿಗೆ ಇಡ್ತಾ ಇರುವಂತಹ ಪಟ್ಟು, ರಾಜಕೀಯ ಜಾಣ ನಡೆ. ಹೇಗಾದ್ರೂ ಮಾಡಿ ಮುಖ್ಯಮಂತ್ರಿ ಸ್ಥಾನವನ್ನ ಇವಾಗಲೇ ಪಡಿಲೇಬೇಕು, ಯಾಕಂದ್ರೆ ಅದು ನನ್ನ ಹಕ್ಕು, ಇದು ನಾನು ಕೇಳ್ತಾ ಇರೋದಲ್ಲ, ನೀವು ಕೊಡಬೇಕು, ನೀವು ಕೊಡಿಸಿ ಅನ್ನುವಂಥ ಮಾತನ್ನ, ಅನ್ನುವಂಥ ವಾದವನ್ನ ಪ್ರಬಲವಾಗಿ ಹೈಕಮಾಂಡ್ ನಾಯಕರ ಎದುರಿಗೆ ಮಂಡಿಸ್ತಾ ಇದ್ದಾರೆ DK Shivakumar. S ವೀಕ್ಷಕರೇ, ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗುವಂತ ಸಾಧ್ಯತೆ ಇದೆ. ಇನ್ನೊಂದು ತಿಂಗಳಲ್ಲಿ ಕಾಂಗ್ರೆಸ್ನಲ್ಲಿ ತುಂಬಾ ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆಗಳು ತೀರಾ ನಿಚ್ಚಳವಾಗಿವೆ. ಅದಕ್ಕೆ ಪೂರಕವಾದಂತಹ ಮಾತುಗಳು, ಅದಕ್ಕೆ ಪೂರಕವಾದಂತಹ ವಿಷಯಗಳು ದೆಹಲಿಯಿಂದ ಬರ್ತಾ ಇದೆ. ದೆಹಲಿಯಲ್ಲಿ DK Shivakumar Priyanka Gandhi ಅವರನ್ನ ಮೀಟ್ ಆಗಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರನ್ನ ಮೀಟ್ ಆಗಿ ಕಾಂಗ್ರೆಸ್ಗೆ ಸುಮಾರು 30 ವರ್ಷಗಳಿಂದ ತಾನು ಮಾಡಿರುವ ಸಾಧನೆಯ ಪಟ್ಟಿಯನ್ನ ಕೊಟ್ಟಿದ್ದಾರೆ. 2.5 ವರ್ಷಗಳ ಅವಧಿಯಲ್ಲಿ ತಾನು ಮಾಡಿರುವ ಸಾಧನೆಯ ಪಟ್ಟಿಯನ್ನ ಕೊಟ್ಟಿದ್ದಾರೆ. ತಾನು ಯಾಕೆ ಮುಖ್ಯಮಂತ್ರಿ ಸ್ಥಾನವನ್ನ ಕೇಳ್ತಾ ಇದ್ದೀನಿ, ತನಗೆ ಮುಖ್ಯಮಂತ್ರಿ ಸ್ಥಾನವನ್ನ ನೀಡಿದ್ರೆ ಕಾಂಗ್ರೆಸ್ಗೆ ಯಾವ ರೀತಿ ಲಾಭ ಆಗುತ್ತೆ ಅನ್ನೋದನ್ನ ಪ್ರಿಯಾಂಕಾ ಗಾಂಧಿ ಅವರ ಜೊತೆಗೆ ಚರ್ಚೆ ಮಾಡಿದ್ದಾರೆ ಕನಕಪುರ ಬಂಡೆ DK Shivakumar.
ಉಪಮುಖ್ಯಮಂತ್ರಿ DK Shivakumar ಅವರ ಮಾತನ್ನ ತುಂಬಾ ಶ್ರದ್ಧೆಯಿಂದ, ತುಂಬಾ ಪೇಷನ್ಸ್ ಇಂದ ಕೇಳಿಸಿಕೊಂಡಂತಹ ಪ್ರಿಯಾಂಕಾ ಗಾಂಧಿ DK Shivakumar ಹೇಳಿರೋದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. DK Shivakumar ಅವರ ಮಾತಿಗೆ ಹೌದು, ನೀವು ಹೇಳೋದ್ರಲ್ಲಿ ಅರ್ಥ ಇದೆ ಅನ್ನುವಂಥ ರಿಯಾಕ್ಷನ್ ಅನ್ನ ಪ್ರಿಯಾಂಕಾ ಗಾಂಧಿ DK Shivakumar ಅವರಿಗೆ ನೀಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೇಳಿ ಬರ್ತಾ ಇದ್ದಾವೆ. ಗಾಂಧಿ ಫ್ಯಾಮಿಲಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿರುವಂತಹ DK Shivakumar Gandhi ಫ್ಯಾಮಿಲಿಯ ಇತರ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ ಈಗ ಹೆಜ್ಜೆ ಇಟ್ಟಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರ ನಂತರ ರಾಹುಲ್ ಗಾಂಧಿ ಭೇಟಿಗೆ ಸಮಯವನ್ನ ಕೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಬಿಹಾರ್ ಎಲೆಕ್ಷನ್ ನಲ್ಲಿ ಬ್ಯುಸಿ ಇರೋದ್ರಿಂದ ಈ ಒಂದು ಅಧಿಕಾರ ಹಸ್ತಾಂತರದ ಚರ್ಚೆಗೆ ಫುಲ್ ಸ್ಟಾಪ್ ಹಾಕೋಣ ಅನ್ನುವಂಥ ಭರವಸೆಯನ್ನ ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರಂತೆ. ಹಾಗಾಗಿ ಇದೇ ಸಂದೇಶವನ್ನು ಹೊತ್ತುಕೊಂಡು ಬಂದಂತ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದಿದ್ರು ಕಳೆದ 2-3 ದಿನಗಳ ಹಿಂದೆ, ಇದೇ ಸಂದೇಶವನ್ನು ಹೊತ್ಕೊಂಡು ಬಂದಿದ್ರು. ರಾಜ್ಯದ ಯಾವ ನಾಯಕರಿಗೆ ಯಾವ ರೀತಿಯ ಮೆಸೇಜ್ ಕೊಡಬೇಕೋ ಆ ರೀತಿಯ ಮೆಸೇಜ್ಗಳನ್ನ ಕೊಟ್ಟಿದ್ದಾರೆ. ಇದರ ಮುಂದುವರಿದ ಭಾಗವಾಗಿ DK Shivakumar ಅವರು ಪ್ರಿಯಾಂಕಾ ಗಾಂಧಿ ಅವರನ್ನ ದೆಹಲಿಯಲ್ಲಿ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ತಮ್ಮ ಅಹವಾಲನ್ನ ಸಲ್ಲಿಸಿದ್ದಾರೆ. ತಾನು ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವ ಮನದಾಳವನ್ನ ತಿಳಿಸಿದ್ದಾರೆ. ಗಾಂಧಿ ಫ್ಯಾಮಿಲಿಗೆ DK Shivakumar ಅವರು ಎಷ್ಟು ವರ್ಷಗಳಿಂದ ಅನ್ಯೋನ್ಯತೆಯಿಂದ ಇದ್ದಾರೆ, ಎಷ್ಟು ವರ್ಷಗಳಿಂದ ನಿಷ್ಠೆಯಿಂದ ಇದ್ದಾರೆ ಅನ್ನೋದನ್ನ ಮನದಟ್ಟು ಮಾಡಿದ್ದಾರೆ. ಒಂದು ಮೂಲದ ಪ್ರಕಾರ DK Shivakumar Priyanka Gandhi ಅವರ ಜೊತೆ ಮಾಡಿರೋ ಮೀಟಿಂಗ್ ಇದು DK ಅವರ ಫೈನಲ್ ಮೀಟಿಂಗ್ ಅಂತ ಹೇಳಲಾಗ್ತಾ ಇದೆ. ಇನ್ಮೇಲೆ ಯಾವುದೇ ರೀತಿಯ ಮಾತುಕತೆಗೂ ನಿಮ್ಮ ಬಳಿ ನಾನು ಬರೋದಿಲ್ಲ, ಇಷ್ಟು ವರ್ಷ ನೀವು ಹೇಳ್ದಂಗೆ ಕೇಳಿದ್ದೀನಿ, ಈಗ ಅಧಿಕಾರ ಬಿಟ್ಟು ಕೊಡಿ ಅನ್ನುವ ಒಂದೇ ಒಂದು ಮಾತನ್ನ, ಒಂದೇ ಒಂದು ಅಂಶವನ್ನ ಪ್ರಿಯಾಂಕಾ ಗಾಂಧಿ ಬಳಿ DK Shivakumar ಚರ್ಚೆ ಮಾಡಿದ್ದಾರಂತೆ. ಹಾಗಾದ್ರೆ DK Shivakumar ಅವರ ಮಾತಿಗೆ ಪ್ರಿಯಾಂಕಾ ಗಾಂಧಿ ಯಾವ ರೀತಿ ಸ್ಪಂದಿಸಿದಾರೋ ಅದೇ ರೀತಿ ಸ್ಪಂದನೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರಿಂದನೂ ಕೂಡ ಸಿಗುತ್ತಾ? ಯಾಕಂದ್ರೆ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಇವರು ಅನಾರೋಗ್ಯದ ನಿಮಿತ್ತ ಅಡ್ಮಿಟ್ ಆಗಿದ್ದಾರೆ, ಹಾಸ್ಪಿಟಲ್ನಲ್ಲಿದ್ದಾರೆ. ಅವರ ಜೊತೆ ಯಾವುದೇ ಚರ್ಚೆಗಳು, ರಾಜಕೀಯ ಚರ್ಚೆಗಳು ಈಗ ಸಾಧ್ಯವಿಲ್ಲ. ಹಾಗಾಗಿ ಗಾಂಧಿ ಕುಟುಂಬದ ತೀರ್ಮಾನವೇ ಅಂತಿಮ ಅನ್ನುವಂಥ ಪರಿಸ್ಥಿತಿಗೆ ಈಗ ರಾಜ್ಯ ಕಾಂಗ್ರೆಸ್ ಬಂದು ನಿಂತಿದೆ. KC Venugopal ಮತ್ತು ಸುರ್ಜೇವಾಲಾ ಇಬ್ಬರಿಗೂ ಕೂಡ ಈ ರೀತಿಯ ಬೆಳವಣಿಗೆಗಳು ಆಗಿರೋದು ಗೊತ್ತಿತ್ತು, ಈ ರೀತಿಯ ಅಗ್ರಿಮೆಂಟ್ ಆಗಿರೋದು ಗೊತ್ತಿತ್ತು ಅನ್ನುವಂಥ ಮಾಹಿತಿಗಳಿದೆ. ಹಾಗಾದ್ರೆ KC Venugopal ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾರೆ, ಸುರ್ಜೇವಾಲಾ ಅವರು ಯಾವ ರೀತಿ ನಿರ್ಧಾರ ತೆಗೆದುಕೊಂಡು ಸಿದ್ದರಾಮಯ್ಯನವರಿಂದ ಸಿಎಂ ಪಟ್ಟವನ್ನ ಕಿತ್ತು DK Shivakumar ಅವರಿಗೆ ಕೊಡ್ತಾರೆ? DK Shivakumar ಮುಖ್ಯಮಂತ್ರಿ ಆಗೇ ಬಿಡ್ತಾರ? ಹಾಗಾದ್ರೆ ಸಿದ್ದರಾಮಯ್ಯನವರು ಇದಕ್ಕೆ ಸುಲಭವಾಗಿ ಒಪ್ಕೊಳ್ತಾರಾ? ಅಥವಾ ಈಗ ಇಲ್ಲಿ ಅಧಿಕಾರ ಹಸ್ತಾಂತರ ಆದ್ರೆ DK Shivakumar ಮುಖ್ಯಮಂತ್ರಿ ಆದ್ರೆ ಸಿದ್ದರಾಮಯ್ಯನವರಿಗೆ ಯಾವ ಸ್ಥಾನಮಾನ ಕಾಂಗ್ರೆಸ್ನಲ್ಲಿ ಸಿಗುತ್ತೆ? ಈ ರೀತಿಯ ಚರ್ಚೆಗಳು, ಯಾವ ರೀತಿಯ ಹೆಚ್ಚಿನ ಗೌರವವನ್ನ ಸಿದ್ದರಾಮಯ್ಯನವರಿಗೆ ಕೊಡ್ಲಿಕ್ಕಾಗುತ್ತೆ, ಅದರ ಮೂಲಕ ಯಾವ ರೀತಿ ಅವರನ್ನ ಸೈಲೆಂಟ್ ಮಾಡ್ಬೋದು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದ ಮೇಲೆ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಈಗಾಗಲೇ ಚರ್ಚೆಗಳು ನಡೀತಾ ಇದ್ದಾವೆ. ಒಟ್ನಲ್ಲಿ DK Shivakumar Priyanka ಗಾಂಧಿಯವರ ಮೀಟಿಂಗ್ ನಂತರ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಪಟ್ಟಕ್ಕೆ DK Shivakumar ಮತ್ತೊಂದು ಸ್ವಲ್ಪ ಹತ್ರ ಆಗ್ತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಬಣ ಯಾವ ರೀತಿ ಕೌಂಟರ್ ಕೊಡುತ್ತೆ ಕಾದು ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಫೋಕಸ್ ಪವರ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.